ನಿನ್ನೆ ಸುಹಾಸ್ ಹತ್ಯೆ ಆಯಿತು. ಈ ಭೀಕರ ಹತ್ಯೆಗೆ ಸಾಥ್ ನೀಡಿದ್ರ ಪೊಲೀಸ್ನವರು ಎನ್ನುವಂತ ಪ್ರಶ್ನೆಯಲ್ಲಿ ಉದ್ಭವ ಆಗ್ತಾ ಇದೆ. ತೀವ್ರ ಅನುಮಾನ ಮೂಡಿಸ್ತಾ ಇರುವಂತದ್ದು ಈ ಖಾಕಿ ನಡೆ. ಸುಹಾಸ್ ಹತ್ಯೆಗೆ ಕೋಮು ಬಣ್ಣ ಸಿಗದಂತೆ ಪ್ಲಾನ್ ಮಾಡ್ಲಾಯ್ತಾ? ಹಾಗಾದ್ರೆ ಮರ್ಡರ್ಗೆ ಇಬ್ಬರು ಹಿಂದೂ ಯುವಕರ ಬಳಕೆ. ನಲವತ್ತು ದಿನಗಳಿಂದ ಸುಹಾಸ್ ಹತ್ಯೆಗೆ ಬಜಪೆಯಲ್ಲಿ ಸ್ಕೆಚ್ ಅಂತೆ. ಒಂದು ತಿಂಗಳಿನಿಂದ ಸುಹಾಸ್ ಮೇಲೆ ಪೊಲೀಸರು ಹದ್ದಿನ ಕಣ್ಣಿಟ್ಟಿದ್ದಾರೆ. ನೋಡಿ, ಇಷ್ಟೆಲ್ಲ ಅನುಮಾನಗಳು ಕೂಡ ವ್ಯಕ್ತವಾಗ್ತಾ ಇದೆ. ಬಹಳ ಪ್ರಮುಖವಾಗಿ ಇನ್ಸ್ಟಾಗ್ರಾಮ್ ಖಾತೆಯಲ್ಲಿ ನೆಕ್ಸ್ಟ್ ಟಾರ್ಗೆಟ್ ಈತನೇ ಅಂತ ಹೇಳಿದ ಮೇಲೂ ಯಾಕೆ ಇವರು ಅವ್ರನ್ನ ಬಂಧಿಸುವಂತ ಪ್ರಯತ್ನ ಮಾಡಲಿಲ್ಲ ಎನ್ನುವಂತ ಪ್ರಶ್ನೆಯಲ್ಲಿ ಉದ್ಭವ ಆಗ್ತಾ ಇರುವಂತದ್ದು. ಈಗ ಸುಖ ಸುಮ್ಮನೆ ಏನೋ ಯಾರೋ ಒಬ್ರು ಕಾಂಗ್ರೆಸ್ ಸರ್ಕಾರದ ಬಗ್ಗೆನೋ ಅಥವಾ ಗ್ಯಾರಂಟಿ ಬಗ್ಗೆನೋ ಏನೋ ಟ್ವಿಟರ್ ಅಲ್ಲೋ ಅಥವಾ ಫೇಸ್ಬುಕ್ ಅಲ್ಲೋ ಇನ್ಸ್ಟಾಗ್ರಾಮ್ ಖಾತೆಯಲ್ಲೋ ಕಾಂಗ್ರೆಸ್ ಸರ್ಕಾರನ ಏನಾದ್ರೂ ದೂಷಣೆ ಮಾಡಿ ಪೋಸ್ಟ್ ಹಾಕಿದ್ರೆ ಸುಮ್ನೆ ಬಿಡ್ತಾರಾ? ಇಮಿಡಿಯೇಟ್ ಆಗಿ ಸುಮೋಟೋ ಕೇಸ್ ಹಾಕೊಂಡು ಆತನ ಒಳ ಹಾಕ್ಬಿಟ್ಟು ಆತನ ಮೇಲೆ ಒಂದಿಷ್ಟು ಎಫ್ I R hockey case ಹಾಕಿ ಬಂಧಿಸುವ ಪ್ರಯತ್ನ ಆಗುತ್ತೆ. ಆದ್ರೆ ಇನ್ಸ್ಟಾಗ್ರಾಮ್ ಖಾತೆಯಲ್ಲಿ ನೆಕ್ಸ್ಟ್ ಟಾರ್ಗೆಟ್ suhas shetty ಅಂದ್ರೂ ಕೂಡ ಆತನ ವಿರುದ್ಧ ಕ್ರಮ ಆಗಿಲ್ಲ ಅಂತ ಹೇಳಿದ್ರೆ ಸಾಕಷ್ಟು ಅನುಮಾನ ವ್ಯಕ್ತವಾಗ್ತಾ ಇದೆ. ನೋಡಿ, ಇನ್ನೊಂದು ಅಪ್ಡೇಟ್ಸ್ ಇದು. ಕಾರು ತಪಾಸಣೆ ವೇಳೆ ಆತ್ಮರಕ್ಷಣೆಗೆ ಇಟ್ಕೊಂಡಿರುವಂತಹ ವಸ್ತುವನ್ನ ಜಪ್ತಿ ಮಾಡಿದ್ದಾರೆ ಪೊಲೀಸರು. ಭದ್ರತಾ ಕಾಯ್ದೆಯಲ್ಲಿ ಜೈಲಿಗೆ ಕಳಿಸುವ ಬೆದರಿಕೆ ಹಾಕಿದ್ದಾರಂತೆ. ಹದಿನೈದು ದಿನಗಳಿಂದ ಬಜಪೆಯಲ್ಲಿ ತಂಗಿರುವಂತಹ ಹಂತಕರು ಬಜಪೆ ಠಾಣೆ ಸಿಬ್ಬಂದಿ ಜೊತೆ ನಿರಂತರ ಸಂಪರ್ಕ. ಸಫಾನ್ ಗ್ಯಾಂಗ್ ಜೊತೆ ಸಂಪರ್ಕದಲ್ಲಿ ಇದ್ದಾರ ಹಾಗಾದ್ರೆ ಪೊಲೀಸರು? ಗ್ಯಾಂಗ್ ಜೊತೆ ಮಾಹಿತಿಯನ್ನ ಹಂಚ್ಕೊಳ್ತಿದ್ರಂತೆ ಪೊಲೀಸರು. ಎಂತ ವಿಪರ್ಯಾಸ ನೋಡಿ, ಇದು ಪೊಲೀಸರು. ವಾವ್, ಪೊಲೀಸರ ಡೈರೆಕ್ಟ್ ಹೋಗಿ ಹೊಡೆದಾಕ್ಬೋದಿತ್ತಲ್ಲ ಅಷ್ಟೆಲ್ಲ ಇಂಟೆನ್ಷನ್ ಇದ್ದಿದ್ರೆ ಸುಹಾಸ್ ಶೆಟ್ಟಿನ. ಇಷ್ಟೆಲ್ಲ ಡ್ರಾಮಾ ಮಾಡೋ ಅವಶ್ಯಕತೆ ಇದ್ದಿತ್ತ ಹಾಗಾದ್ರೆ? ನಿರಂತರವಾಗಿ suhas shetty ಕಾರನ್ನ ತಪಾಸಣೆ ಮಾಡ್ತಾ ಇದ್ರು. ಆತ ಒಬ್ಬ ರೌಡಿ ಶೀಟರ್. ಆತ ಆತನ ಜೀವರಕ್ಷಣೆಗೆ ಏನಾದ್ರೂ ವಸ್ತುಗಳನ್ನ ಅಂದ್ರೆ ತಲವಾರು ಅಥವಾ ಮತ್ತೊಂದು ಚಾಕುನ ಇಟ್ಕೊಳ್ತಾನಂತ ಹೇಳ್ಕೊಂಡು ಪದೇ ಪದೇ ಈ ತರ ಕಾರನ್ನ ಜಪ್ತಿ ಮಾಡ್ತಿದ್ರಂತೆ ಪೊಲೀಸ್. ಭದ್ರತಾ ಕಾಯ್ದೆಯಲ್ಲಿ ಜೈಲಿಗೆ ಕಳಿಸುವಂತ ಬೆದರಿಕೆ ಕೂಡ ಒಡ್ಡಿದ್ರಂತೆ. ಹದಿನೈದು ದಿನಗಳಿಂದ ಬಜಪೆಯಲ್ಲಿ ತಂಗಿದ್ದಾರಂತೆ ಹಂತಕರು. ಬಜಪೆ ಠಾಣೆ ಸಿಬ್ಬಂದಿ ಜೊತೆ ನಿರಂತರ ಸಂಪರ್ಕವನ್ನ ಹೊಂದಿದ್ದಾರಂತೆ ಸಫ್ವಾನ್ ಗ್ಯಾಂಗ್. ಈ ಸಫ್ವಾನ್ ಗ್ಯಾಂಗ್ ಅನ್ನ ಹೊಡೆದಾಕೋಕ್ಕಾಗಲ್ವಾ ಹಾಗಾದ್ರೆ ಪೊಲೀಸ್ನವರಿಗೆ? ಇವರೇ ಒಂದು ಗ್ಯಾಂಗ್ಸ್ಟರ್ ಹಾಗಾದ್ರೆ. ಇದನ್ನ ಹಿಂಗೆ ಬಿಟ್ರೆ ನೆಕ್ಸ್ಟ್ ದೊಡ್ಡ ಗ್ಯಾಂಗ್ ಕಟ್ಕೊಳ್ತಾರೆ. ಅದಕ್ಕೆಲ್ಲ ಕಾರಣ ಯಾರು? ಇದೇ ಪೊಲೀಸ್ನವರು. ನಿನ್ನೆ ಸುಹಾಸ್ ಹತ್ಯೆ ಆಯಿತು. ಈ ಭೀಕರ ಹತ್ಯೆಗೆ ಸಾಥ್ ನೀಡಿದ್ರ ಪೊಲೀಸ್ನವರು ಎನ್ನುವಂತ ಪ್ರಶ್ನೆಯಲ್ಲಿ ಉದ್ಭವ ಆಗ್ತಾ ಇದೆ. ತೀವ್ರ ಅನುಮಾನ ಮೂಡಿಸ್ತಾ ಇರುವಂತದ್ದು ಈ ಖಾಕಿ ನಡೆ. ಸುಹಾಸ್ ಹತ್ಯೆಗೆ ಕೋಮು ಬಣ್ಣ ಸಿಗದಂತೆ ಪ್ಲಾನ್ ಮಾಡ್ಲಾಯ್ತಾ ಹಾಗಾದ್ರೆ? ಮರ್ಡರ್ಗೆ ಇಬ್ಬರು ಹಿಂದೂ ಯುವಕರ ಬಳಕೆ. ನಲವತ್ತು ದಿನಗಳಿಂದ ಸುಹಾಸ್ ಹತ್ಯೆಗೆ ಬಜಪೆಯಲ್ಲಿ ಸ್ಕೆಚ್ ಅಂತೆ. ಒಂದು ತಿಂಗಳಿನಿಂದ ಸುಹಾಸ್ ಮೇಲೆ ಪೊಲೀಸರು ಹದ್ದಿನ ಕಣ್ಣಿಟ್ಟಿದ್ದಾರೆ. ನೋಡಿ, ಇಷ್ಟೆಲ್ಲ ಅನುಮಾನಗಳು ಕೂಡ ವ್ಯಕ್ತವಾಗ್ತಾ ಇದೆ. ಬಹಳ ಪ್ರಮುಖವಾಗಿ ಇನ್ಸ್ಟಾಗ್ರಾಮ್ ಖಾತೆಯಲ್ಲಿ ನೆಕ್ಸ್ಟ್ ಟಾರ್ಗೆಟ್ ಈತನೇ ಅಂತ ಹೇಳಿದ ಮೇಲೂ ಯಾಕೆ ಇವರು ಅವ್ರನ್ನ ಬಂಧಿಸುವಂತ ಪ್ರಯತ್ನ ಮಾಡಲಿಲ್ಲ ಎನ್ನುವಂತ ಪ್ರಶ್ನೆಯಲ್ಲಿ ಉದ್ಭವ ಆಗ್ತಾ ಇರುವಂತದ್ದು. ಈಗ ಸುಖ ಸುಮ್ಮನೆ ಏನೋ ಯಾರೋ ಒಬ್ರು ಕಾಂಗ್ರೆಸ್ ಸರ್ಕಾರದ ಬಗ್ಗೆನೋ ಅಥವಾ ಗ್ಯಾರಂಟಿ ಬಗ್ಗೆನೋ ಏನೋ ಟ್ವಿಟರ್ ಅಲ್ಲೋ ಅಥವಾ ಫೇಸ್ಬುಕ್ ಅಲ್ಲೋ ಇನ್ಸ್ಟಾಗ್ರಾಮ್ ಖಾತೆಯಲ್ಲೋ ಕಾಂಗ್ರೆಸ್ ಸರ್ಕಾರನ ಏನಾದ್ರೂ ದೂಷಣೆ ಮಾಡಿ ಪೋಸ್ಟ್ ಹಾಕಿದ್ರೆ ಸುಮ್ನೆ ಬಿಡ್ತಾರಾ? ಇಮಿಡಿಯೇಟ್ ಆಗಿ ಸುಮೋಟೋ ಕೇಸ್ ಹಾಕೊಂಡು ಆತನ ಒಳ ಹಾಕ್ಬಿಟ್ಟು ಆತನ ಮೇಲೆ ಒಂದಿಷ್ಟು ಎಫ್ I R hockey case ಹಾಕಿ ಬಂಧಿಸುವ ಪ್ರಯತ್ನ ಆಗುತ್ತೆ. ಆದ್ರೆ ಇನ್ಸ್ಟಾಗ್ರಾಮ್ ಖಾತೆಯಲ್ಲಿ ನೆಕ್ಸ್ಟ್ ಟಾರ್ಗೆಟ್ suhas shetty ಅಂದ್ರೂ ಕೂಡ ಆತನ ವಿರುದ್ಧ ಕ್ರಮ ಆಗಿಲ್ಲ ಅಂತ ಹೇಳಿದ್ರೆ ಸಾಕಷ್ಟು ಅನುಮಾನ ವ್ಯಕ್ತವಾಗ್ತಾ ಇದೆ. ನೋಡಿ, ಇನ್ನೊಂದು ಅಪ್ಡೇಟ್ಸ್ ಇದು. ಕಾರು ತಪಾಸಣೆ ವೇಳೆ ಆತ್ಮರಕ್ಷಣೆಗೆ ಇಟ್ಕೊಂಡಿರುವಂತಹ ವಸ್ತುವನ್ನ ಜಪ್ತಿ ಮಾಡಿದ್ದಾರೆ ಪೊಲೀಸರು. ಭದ್ರತಾ ಕಾಯ್ದೆಯಲ್ಲಿ ಜೈಲಿಗೆ ಕಳಿಸುವ ಬೆದರಿಕೆ ಹಾಕಿದ್ದಾರಂತೆ. ಹದಿನೈದು ದಿನಗಳಿಂದ ಬಜಪೆಯಲ್ಲಿ ತಂಗಿರುವಂತಹ ಹಂತಕರು ಬಜಪೆ ಠಾಣೆ ಸಿಬ್ಬಂದಿ ಜೊತೆ ನಿರಂತರ ಸಂಪರ್ಕ, ಸಫಾನ್ ಗ್ಯಾಂಗ್ ಜೊತೆ ಸಂಪರ್ಕದಲ್ಲಿ ಇದ್ದಾರ ಹಾಗಾದ್ರೆ ಪೊಲೀಸರು? ಗ್ಯಾಂಗ್ ಜೊತೆ ಮಾಹಿತಿಯನ್ನ ಹಂಚ್ಕೊಳ್ತಿದ್ರಂತೆ ಪೊಲೀಸರು. ಎಂತ ವಿಪರ್ಯಾಸ ನೋಡಿ ಇದು ಪೊಲೀಸರು. ವಾವ್, ಪೊಲೀಸರ ಡೈರೆಕ್ಟ್ ಆಗಿ ಹೊಡೆದಾಕ್ಬೋದಿತ್ತಲ್ಲ, ಅಷ್ಟೆಲ್ಲ ಇಂಟೆನ್ಷನ್ ಇದ್ದಿದ್ರೆ ಸುಹಾಸ್ ಶೆಟ್ಟಿನ ಇಷ್ಟೆಲ್ಲ ಡ್ರಾಮಾ ಮಾಡೋ ಅವಶ್ಯಕತೆ ಇದ್ದಿತ್ತ ಹಾಗಾದ್ರೆ? ನಿರಂತರವಾಗಿ suhas shetty ಕಾರನ್ನ ತಪಾಸಣೆ ಮಾಡ್ತಾ ಇದ್ರು. ಆತ ಒಬ್ಬ ರೌಡಿ ಶೀಟರ್, ಆತ ಆತನ ಜೀವರಕ್ಷಣೆಗೆ ಏನಾದ್ರೂ ವಸ್ತುಗಳನ್ನ ಅಂದ್ರೆ ತಲ್ವಾರೋ ಅಥವಾ ಮತ್ತೊಂದು ಚಾಕುನ ಇಟ್ಕೊಳ್ತಾನಂತ ಹೇಳ್ಕೊಂಡು ಪದೇ ಪದೇ ಈ ತರ ಕಾರನ್ನ ಜಪ್ತಿ ಮಾಡ್ತಿದ್ರಂತೆ ಪೊಲೀಸ್. ಭದ್ರತಾ ಕಾಯ್ದೆಯಲ್ಲಿ ಜೈಲಿಗೆ ಕಳಿಸುವಂತ ಬೆದರಿಕೆ ಕೂಡ ಒಡ್ಡಿದ್ರಂತೆ. ಹದಿನೈದು ದಿನಗಳಿಂದ ಬಜಪೆಯಲ್ಲಿ ತಂಗಿದ್ದಾರಂತೆ ಹಂತಕರು. ಬಜಪೆ ಠಾಣೆ ಸಿಬ್ಬಂದಿ ಜೊತೆ ನಿರಂತರ ಸಂಪರ್ಕವನ್ನ ಹೊಂದಿದ್ದಾರಂತೆ ಸಫ್ವಾನ್ ಗ್ಯಾಂಗ್. ಈ ಸಫ್ವಾನ್ ಗ್ಯಾಂಗ್ ಅನ್ನ ಹೊಡೆದಾಕೋಕ್ಕಾಗಲ್ವಾ ಹಾಗಾದ್ರೆ ಪೊಲೀಸ್ನವರಿಗೆ? ಇವರೇ ಒಂದು ಗ್ಯಾಂಗ್ಸ್ಟರ್ ಹಾಗಾದ್ರೆ. ಇದನ್ನ ಹಿಂಗೆ ಬಿಟ್ರೆ ನೆಕ್ಸ್ಟ್ ದೊಡ್ಡ ಗ್ಯಾಂಗ್ ಕಟ್ಕೊಳ್ತಾರೆ. ಅದಕ್ಕೆಲ್ಲ ಕಾರಣ ಯಾರು? ಇದೇ ಪೊಲೀಸ್ನವರು. ನಿನ್ನೆ ಸುಹಾಸ್ ಹತ್ಯೆ ಆಯಿತು. ಈ ಭೀಕರ ಹತ್ಯೆಗೆ ಸಾಥ್ ನೀಡಿದ್ರ ಪೊಲೀಸ್ನವರು ಎನ್ನುವಂತ ಪ್ರಶ್ನೆಯಲ್ಲಿ ಉದ್ಭವ ಆಗ್ತಾ ಇದೆ. ತೀವ್ರ ಅನುಮಾನ ಮೂಡಿಸ್ತಾ ಇರುವಂತದ್ದು ಈ ಖಾಕಿ ನಡೆ. ಸುಹಾಸ್ ಹತ್ಯೆಗೆ ಕೋಮು ಬಣ್ಣ ಸಿಗದಂತೆ ಪ್ಲಾನ್ ಮಾಡ್ಲಾಯ್ತಾ ಹಾಗಾದ್ರೆ? murder ಗೆ ಇಬ್ಬರು ಹಿಂದೂ ಯುವಕರ ಬಳಕೆ. ನಲವತ್ತು ದಿನಗಳಿಂದ ಸುಹಾಸ್ ಹತ್ಯೆಗೆ ಬಜಪೆಯಲ್ಲಿ ಸ್ಕೆಚ್ ಅಂತೆ. ಒಂದು ತಿಂಗಳಿನಿಂದ ಸುಹಾಸ್ ಮೇಲೆ ಪೊಲೀಸರು ಹದ್ದಿನ ಕಣ್ಣಿಟ್ಟಿದ್ದಾರೆ. ನೋಡಿ, ಇಷ್ಟೆಲ್ಲ ಅನುಮಾನಗಳು ಕೂಡ ವ್ಯಕ್ತವಾಗ್ತಾ ಇದೆ. ಬಹಳ ಪ್ರಮುಖವಾಗಿ ಇನ್ಸ್ಟಾಗ್ರಾಮ್ ಖಾತೆಯಲ್ಲಿ ನೆಕ್ಸ್ಟ್ ಟಾರ್ಗೆಟ್ ಈತನೇ ಅಂತ ಹೇಳಿದ ಮೇಲೂ ಯಾಕೆ ಇವರು ಅವ್ರನ್ನ ಬಂಧಿಸುವಂತ ಪ್ರಯತ್ನ ಮಾಡಲಿಲ್ಲ ಎನ್ನುವಂತ ಪ್ರಶ್ನೆಯಲ್ಲಿ ಉದ್ಭವ ಆಗ್ತಾ ಇರುವಂತದ್ದು. ಈಗ ಸುಖ ಸುಮ್ಮನೆ ಏನೋ ಯಾರೋ ಒಬ್ರು ಕಾಂಗ್ರೆಸ್ ಸರ್ಕಾರದ ಬಗ್ಗೆನೋ ಅಥವಾ ಗ್ಯಾರಂಟಿ ಬಗ್ಗೆನೋ ಏನೋ ಟ್ವಿಟರ್ ಅಲ್ಲೋ ಅಥವಾ ಫೇಸ್ಬುಕ್ ಅಲ್ಲೋ ಇನ್ಸ್ಟಾಗ್ರಾಮ್ ಖಾತೆಯಲ್ಲೋ ಕಾಂಗ್ರೆಸ್ ಸರ್ಕಾರನ ಏನಾದ್ರೂ ದೂಷಣೆ ಮಾಡಿ ಪೋಸ್ಟ್ ಹಾಕಿದ್ರೆ ಸುಮ್ನೆ ಬಿಡ್ತಾರಾ? ಇಮಿಡಿಯೇಟ್ ಆಗಿ ಸುಮೋಟೋ ಕೇಸ್ ಹಾಕೊಂಡು ಆತನ ಒಳ ಹಾಕ್ಬಿಟ್ಟು ಆತನ ಮೇಲೆ ಒಂದಿಷ್ಟು ಎಫ್ಐಆರ್ ಹಾಕಿ ಕೇಸ್ ಹಾಕಿ ಬಂಧಿಸುವ ಪ್ರಯತ್ನ ಆಗುತ್ತೆ. ಆದ್ರೆ ಇನ್ಸ್ಟಾಗ್ರಾಮ್ ಖಾತೆಯಲ್ಲಿ ನೆಕ್ಸ್ಟ್ ಟಾರ್ಗೆಟ್ suhas shetty ಅಂದ್ರೂ ಕೂಡ ಆತನ ವಿರುದ್ಧ ಕ್ರಮ ಆಗಿಲ್ಲ ಅಂತ ಹೇಳಿದ್ರೆ ಸಾಕಷ್ಟು ಅನುಮಾನ ವ್ಯಕ್ತವಾಗ್ತಾ ಇದೆ. ನೋಡಿ, ಇನ್ನೊಂದು ಅಪ್ಡೇಟ್ಸ್ ಇದು. ಕಾರು ತಪಾಸಣೆ ವೇಳೆ ಆತ್ಮರಕ್ಷಣೆಗೆ ಇಟ್ಕೊಂಡಿರುವಂತಹ ವಸ್ತುವನ್ನ ಜಪ್ತಿ ಮಾಡಿದ್ದಾರೆ ಪೊಲೀಸರು. ಭದ್ರತಾ ಕಾಯ್ದೆಯಲ್ಲಿ ಜೈಲಿಗೆ ಕಳಿಸುವ ಬೆದರಿಕೆ ಹಾಕಿದ್ದಾರಂತೆ. ಹದಿನೈದು ದಿನಗಳಿಂದ ಬಜಪೆಯಲ್ಲಿ ತಂಗಿರುವಂತಹ ಹಂತಕರು ಬಜಪೆ ಠಾಣೆ ಸಿಬ್ಬಂದಿ ಜೊತೆ ನಿರಂತರ ಸಂಪರ್ಕ. ಸಫಾನ್ ಗ್ಯಾಂಗ್ ಜೊತೆ ಸಂಪರ್ಕದಲ್ಲಿ ಇದ್ದಾರ ಹಾಗಾದ್ರೆ ಪೊಲೀಸರು? ಗ್ಯಾಂಗ್ ಜೊತೆ ಮಾಹಿತಿಯನ್ನ ಹಂಚ್ಕೊಳ್ತಿದ್ರಂತೆ ಪೊಲೀಸರು. ಎಂತ ವಿಪರ್ಯಾಸ ನೋಡಿ, ಇದು ಪೊಲೀಸರು. ವಾವ್, ಪೊಲೀಸರು ಡೈರೆಕ್ಟ್ ಹೋಗಿ ಹೊಡೆದಾಕ್ಬೋದಿತ್ತಲ್ಲ, ಅಷ್ಟೆಲ್ಲ ಇಂಟೆನ್ಷನ್ ಇದ್ದಿದ್ರೆ ಸುಹಾಸ್ ಶೆಟ್ಟಿನ ಇಷ್ಟೆಲ್ಲ ಡ್ರಾಮಾ ಮಾಡೋ ಅವಶ್ಯಕತೆ ಇದ್ದಿತ್ತ ಹಾಗಾದ್ರೆ? ನಿರಂತರವಾಗಿ suhas shetty ಕಾರನ್ನ ತಪಾಸಣೆ ಮಾಡ್ತಾ ಇದ್ರು. ಆತ ಒಬ್ಬ ರೌಡಿ ಶೀಟರ್. ಆತ ಆತನ ಜೀವರಕ್ಷಣೆಗೆ ಏನಾದ್ರೂ ವಸ್ತುಗಳನ್ನ ಅಂದ್ರೆ ತಲವಾರು ಅಥವಾ ಮತ್ತೊಂದು ಚಾಕುನ ಇಟ್ಕೊಳ್ತಾನಂತ ಹೇಳ್ಕೊಂಡು ಪದೇ ಪದೇ ಈತನ ಕಾರನ್ನ ಜಪ್ತಿ ಮಾಡ್ತಿದ್ರಂತೆ ಪೊಲೀಸ್. ಭದ್ರತಾ ಕಾಯ್ದೆಯಲ್ಲಿ ಜೈಲಿಗೆ ಕಳಿಸುವಂತ ಬೆದರಿಕೆ ಕೂಡ ಒಡ್ಡಿದ್ರಂತೆ. ಹದಿನೈದು ದಿನಗಳಿಂದ ಬಜಪೆಯಲ್ಲಿ ತಂಗಿದ್ದಾರಂತೆ ಹಂತಕರು. ಬಜಪೆ ಠಾಣೆ ಸಿಬ್ಬಂದಿ ಜೊತೆ ನಿರಂತರ ಸಂಪರ್ಕವನ್ನ ಹೊಂದಿದ್ದಾರಂತೆ ಸಫ್ವಾನ್ ಗ್ಯಾಂಗ್. ಈ ಸಫ್ವಾನ್ ಗ್ಯಾಂಗ್ ಅನ್ನ ಹೊಡೆದಾಕೋಕ್ಕಾಗಲ್ವಾ ಹಾಗಾದ್ರೆ ಪೊಲೀಸ್ನವರಿಗೆ? ಇವರೇ ಒಂದು ಗ್ಯಾಂಗ್ಸ್ಟರ್ ಹಾಗಾದ್ರೆ. ಇದನ್ನ ಹಿಂಗೆ ಬಿಟ್ರೆ ನೆಕ್ಸ್ಟ್ ದೊಡ್ಡ ಗ್ಯಾಂಗ್ ಕಟ್ಕೊಳ್ತಾರೆ. ಅದಕ್ಕೆಲ್ಲ ಕಾರಣ ಯಾರು? ಇದೇ ಪೊಲೀಸ್ನವರು. ನಿನ್ನೆ ಸುಹಾಸ್ ಹತ್ಯೆ ಆಯಿತು. ಈ ಭೀಕರ ಹತ್ಯೆಗೆ ಸಾಥ್ ನೀಡಿದ್ರ ಪೊಲೀಸ್ನವರು ಎನ್ನುವಂತ ಪ್ರಶ್ನೆಯಲ್ಲಿ ಉದ್ಭವ ಆಗ್ತಾ ಇದೆ. ತೀವ್ರ ಅನುಮಾನ ಮೂಡಿಸ್ತಾ ಇರುವಂತದ್ದು ಈ ಖಾಕಿ ನಡೆ. ಸುಹಾಸ್ ಹತ್ಯೆಗೆ ಕೋಮು ಬಣ್ಣ ಸಿಗದಂತೆ ಪ್ಲಾನ್ ಮಾಡ್ಲಾಯ್ತಾ ಹಾಗಾದ್ರೆ? ಮರ್ಡರ್ಗೆ ಇಬ್ಬರು ಹಿಂದೂ ಯುವಕರ ಬಳಕೆ. ನಲವತ್ತು ದಿನಗಳಿಂದ ಸುಹಾಸ್ ಹತ್ಯೆಗೆ ಬಜಪೆಯಲ್ಲಿ ಸ್ಕೆಚ್ ಅಂತೆ. ಒಂದು ತಿಂಗಳಿನಿಂದ ಸುಹಾಸ್ ಮೇಲೆ ಪೊಲೀಸರು ಹದ್ದಿನ ಕಣ್ಣಿಟ್ಟಿದ್ದಾರೆ. ನೋಡಿ, ಇಷ್ಟೆಲ್ಲ ಅನುಮಾನಗಳು ಕೂಡ ವ್ಯಕ್ತವಾಗ್ತಾ ಇದೆ. ಬಹಳ ಪ್ರಮುಖವಾಗಿ ಇನ್ಸ್ಟಾಗ್ರಾಮ್ ಖಾತೆಯಲ್ಲಿ ನೆಕ್ಸ್ಟ್ ಟಾರ್ಗೆಟ್ ಈತನೇ ಅಂತ ಹೇಳಿದ ಮೇಲೂ ಯಾಕೆ ಇವರು ಅವ್ರನ್ನ ಬಂಧಿಸುವಂತ ಪ್ರಯತ್ನ ಮಾಡಲಿಲ್ಲ ಎನ್ನುವಂತ ಪ್ರಶ್ನೆಯಲ್ಲಿ ಉದ್ಭವ ಆಗ್ತಾ ಇರುವಂತದ್ದು. ಈಗ ಸುಖ ಸುಮ್ನೆ ಏನೋ ಯಾರೋ ಒಬ್ರು ಕಾಂಗ್ರೆಸ್ ಸರ್ಕಾರದ ಬಗ್ಗೆನೋ ಅಥವಾ ಗ್ಯಾರಂಟಿ ಬಗ್ಗೆನೋ ಏನೋ ಟ್ವಿಟರ್ ಅಲ್ಲೋ ಅಥವಾ ಫೇಸ್ಬುಕ್ ಅಲ್ಲೋ ಇನ್ಸ್ಟಾಗ್ರಾಮ್ ಖಾತೆಯಲ್ಲೋ ಕಾಂಗ್ರೆಸ್ ಸರ್ಕಾರನ ಏನಾದ್ರೂ ದೂಷಣೆ ಮಾಡಿ ಪೋಸ್ಟ್ ಹಾಕಿದ್ರೆ ಸುಮ್ನೆ ಬಿಡ್ತಾರಾ? ಇಮಿಡಿಯೇಟ್ ಆಗಿ ಸುಮೋಟೋ ಕೇಸ್ ಹಾಕೊಂಡು ಆತನ ಒಳ ಹಾಕ್ಬಿಟ್ಟು ಆತನ ಮೇಲೆ ಒಂದಿಷ್ಟು ಎಫ್ಐಆರ್ ಹಾಕಿ ಕೇಸ್ ಹಾಕಿ ಬಂಧಿಸುವ ಪ್ರಯತ್ನ ಆಗುತ್ತೆ. ಆದ್ರೆ ಇನ್ಸ್ಟಾಗ್ರಾಮ್ ಖಾತೆಯಲ್ಲಿ ನೆಕ್ಸ್ಟ್ ಟಾರ್ಗೆಟ್ suhas shetty ಅಂದ್ರೂ ಕೂಡ ಆತನ ವಿರುದ್ಧ ಕ್ರಮ ಆಗಿಲ್ಲ ಅಂತ ಹೇಳಿದ್ರೆ ಸಾಕಷ್ಟು ಅನುಮಾನ ವ್ಯಕ್ತವಾಗ್ತಾ ಇದೆ. ನೋಡಿ, ಇನ್ನೊಂದು ಅಪ್ಡೇಟ್ಸ್ ಇದು. ಕಾರು ತಪಾಸಣೆ ವೇಳೆ ಆತ್ಮರಕ್ಷಣೆಗೆ ಇಟ್ಕೊಂಡಿರುವಂತಹ ವಸ್ತುವನ್ನ ಜಪ್ತಿ ಮಾಡಿದ್ದಾರೆ ಪೊಲೀಸರು. ಭದ್ರತಾ ಕಾಯ್ದೆಯಲ್ಲಿ ಜೈಲಿಗೆ ಕಳಿಸುವ ಬೆದರಿಕೆ ಹಾಕಿದ್ದಾರಂತೆ. ಹದಿನೈದು ದಿನಗಳಿಂದ ಬಜಪೆಯಲ್ಲಿ ತಂಗಿರುವಂತಹ ಹಂತಕರು ಬಜಪೆ ಠಾಣೆ ಸಿಬ್ಬಂದಿ ಜೊತೆ ನಿರಂತರ ಸಂಪರ್ಕ.
ಸಫಾನ್ ಗ್ಯಾಂಗ್ ಜೊತೆ ಸಂಪರ್ಕದಲ್ಲಿ ಇದ್ದಾರ ಹಾಗಾದ್ರೆ ಪೊಲೀಸರು? ಗ್ಯಾಂಗ್ ಜೊತೆ ಮಾಹಿತಿಯನ್ನ ಹಂಚ್ಕೊಳ್ತಿದ್ರಂತೆ ಪೊಲೀಸರು. ಎಂತ ವಿಪರ್ಯಾಸ ನೋಡಿ, ಇದು ಪೊಲೀಸರು. ವಾವ್, ಪೊಲೀಸರ ಡೈರೆಕ್ಟ್ ಹೋಗಿ ಹೊಡೆದಾಕ್ಬೋದಿತ್ತಲ್ಲ ಅಷ್ಟೆಲ್ಲ ಇಂಟೆನ್ಷನ್ ಇದ್ದಿದ್ರೆ ಸುಹಾಸ್ ಶೆಟ್ಟಿನ ಇಷ್ಟೆಲ್ಲ ಡ್ರಾಮಾ ಮಾಡೋ ಅವಶ್ಯಕತೆ ಇದ್ದಿತ್ತ ಹಾಗಾದ್ರೆ? ನಿರಂತರವಾಗಿ ಸುಹಾಸ್ ಶೆಟ್ಟಿ ಕಾರನ್ನ ತಪಾಸಣೆ ಮಾಡ್ತಾ ಇದ್ರು. ಆತ ಒಬ್ಬ ರೌಡಿ ಶೀಟರ್. ಆತ ಆತನ ಜೀವರಕ್ಷಣೆಗೆ ಏನಾದ್ರೂ ವಸ್ತುಗಳನ್ನ ಅಂದ್ರೆ ತಲ್ವಾರೋ ಅಥವಾ ಮತ್ತೊಂದು ಚಾಕುನ ಇಟ್ಕೊಳ್ತಾನಂತ ಹೇಳ್ಕೊಂಡು ಪದೇ ಪದೇ ಈ ತರ ಕಾರನ್ನ ಜಪ್ತಿ ಮಾಡ್ತಿದ್ರಂತೆ ಪೊಲೀಸ್. ಭದ್ರತಾ ಕಾಯ್ದೆಯಲ್ಲಿ ಜೈಲಿಗೆ ಕಳಿಸುವಂತ ಬೆದರಿಕೆ ಕೂಡ ಒಡ್ಡಿದ್ರಂತೆ. ಹದಿನೈದು ದಿನಗಳಿಂದ ಬಜಪೆಯಲ್ಲಿ ತಂಗಿದ್ದಾರಂತೆ ಹಂತಕರು. ಬಜಪೆ ಠಾಣೆ ಸಿಬ್ಬಂದಿ ಜೊತೆ ನಿರಂತರ ಸಂಪರ್ಕವನ್ನ ಹೊಂದಿದ್ದಾರಂತೆ ಸಫ್ವಾನ್ ಗ್ಯಾಂಗ್. ಈ ಸಫ್ವಾನ್ ಗ್ಯಾಂಗ್ ಅನ್ನ ಹೊಡೆದಾಕೋಕ್ಕಾಗಲ್ವಾ ಹಾಗಾದ್ರೆ ಪೊಲೀಸ್ನವರಿಗೆ? ಇವರೇ ಒಂದು ಗ್ಯಾಂಗ್ಸ್ಟರ್ ಹಾಗಾದ್ರೆ. ಇದನ್ನ ಹಿಂಗೆ ಬಿಟ್ರೆ ನೆಕ್ಸ್ಟ್ ದೊಡ್ಡ ಗ್ಯಾಂಗ್ ಕಟ್ಕೊಳ್ತಾರೆ. ಅದಕ್ಕೆಲ್ಲ ಕಾರಣ ಯಾರು? ಇದೇ ಪೊಲೀಸ್ನವರು.